ನಮಸ್ತೆ ನನ್ನೆಲ್ಲ ವೀಕ್ಷಕ ಪ್ರಭುಗಳಿಗೆ, welcome back to Shobhavenkat vlogs Kannada. ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ ನವರಾತ್ರಿಯ ಆರನೇ ದಿನದ ಕಾತ್ಯಾಯಿನಿ ದೇವತೆಯನ್ನು ಪೂಜಿಸುವ ವಿಧಾನವನ್ನು ಮತ್ತು ಪೌರಾಣಿಕ ಕಥೆಗಳ ಪ್ರಕಾರ ದೇವಿಯ ಹೆಸರಿನ ಹಿಂದೆ ಇರುವಂಥ ಮಹತ್ವನ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ವೀಕ್ಷಕರೇ, 2025ರ ನವರಾತ್ರಿ ಆರಂಭವಾಗಿ 5 ದಿನ ಆಯಿತು. ಆರನೇ ದಿನದ ಕಾತ್ಯಾಯಿನಿ ದೇವಿಯ ಅವತಾರದ ಬಗ್ಗೆ ತಿಳ್ಕೊಳ್ಳುವಂಥ ಸಮಯ ಕೂಡ ಬಂತು. ಇತಿಹಾಸದ ಪ್ರಕಾರ ಕಾತ್ಯಾಯಿನಿ ದೇವಿಯ ರೂಪವು ಬಂಗಾರದಂತೆ ಹೊಳೆಯುತ್ತದೆ. ಆಕೆಗೆ 4 ಭುಜಗಳಿವೆ. ಬಲಗಡೆಯ ಮೇಲಿನ ಹಸ್ತವು ಅಭಯ ಮುದ್ರೆ, ಕೆಳಗಿನ ಹಸ್ತವು ವರಮುದ್ರೆ, ಎಡಗಡೆಯ ಮೇಲಿನ ಹಸ್ತವು ಖಡ್ಗ, ಕೆಳಗಿನ ಹಸ್ತದಲ್ಲಿ ಕಮಲ ಹೂವನ್ನು ಹಿಡಿದಿರುತ್ತಾರೆ. ಸಿಂಹವೇ ಆಕೆಯ ವಾಹನ. ಕಾತ್ಯಾಯಿನಿ ದೇವಿಯ ರೂಪ, ಪೂಜಾ ವಿಧಾನ ಮತ್ತು ಪೌರಾಣಿಕ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ನವರಾತ್ರಿ ದಿನಗಳಲ್ಲಿ ಆರಾಧನೆಗೆ ಪಾತ್ರವಾದ ನವದುರ್ಗೆಯ ಆರನೆಯ ರೂಪವೇ ಕಾತ್ಯಾಯಿನಿ. ದೇವಿಗೆ ಕಾತ್ಯಾಯಿನಿ ಎಂಬ ಹೆಸರು ಹೇಗೆ ಬಂತು ಅಂತ ತಿಳಿದುಕೊಳ್ಳೋಣ. ಕಥಾ ಎಂಬ ಋಷಿ ಜೀವಿಸುತ್ತಿದ್ದರಂತೆ ಪ್ರಾಚೀನ ಕಾಲದಲ್ಲಿ. ಅವರ ವಂಶಸ್ಥರಾದ ಕಾತ್ಯಾಯನ ಮಹರ್ಷಿಗಳ ತಪಸ್ಸು ಮಾಡಿ ದೇವಿಯು ತಮ್ಮ ಮನೆಯಲ್ಲಿ ಮಗಳಾಗಿ ಜನಿಸಲಿ ಎಂಬ ಸಂಕಲ್ಪ ಮಾಡಿಕೊಂಡರು. ಅಂದರೆ ಪಾರ್ವತೀ ದೇವಿಯೇ ನನ್ನ ಮಗಳಾಗಿ ಜನಿಸಲಿ ಅಂತ ಸಂಕಲ್ಪ ಮಾಡಿಕೊಂಡರು. ಅವರ ನಿಷ್ಠೆಯ ಫಲವಾಗಿ ದೇವಿ ಮಗಳಾಗಿ ಜನಿಸಿದರು. ಆನಂತರ ಮಹಿಷಾಸುರನ ಅತಿಕ್ರಮ ಹೆಚ್ಚಾಗುತ್ತಿದ್ದಂತೆ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಹಾಗೂ ಇತರ ದೇವತೆಗಳ ತೇಜಸ್ಸು ಒಟ್ಟುಗೂಡಿ ಈ ದೇವತೆ ಸೃಷ್ಟಿಯಾಯಿತು ಎಂದು ಹೇಳಲಾಗುತ್ತದೆ. ಅವರು ಮಹಿಷಾಸುರನ ಸಂಹಾರದಿಂದಾಗಿ ಬಂದ ಶಕ್ತಿ. ಋಷಿ ಕಾತ್ಯಾಯನರು ಮೊದಲಿಗೆ ಪೂಜಿಸಿದ ಕಾರಣದಿಂದಲೇ ಆಕೆ ಕಾತ್ಯಾಯನಿ ಎಂಬ ಹೆಸರಿನಿಂದ ಪ್ರಸಿದ್ಧರಾದರು. ಇನ್ನು ಪುರಾಣದ ಪ್ರಕಾರ ಈ ದೇವಿಯ ಅವತಾರ ಭಾದ್ರಪದ ಮಾಸದ ಕೃಷ್ಣ ಚತುರ್ದಶಿ ಎಂದು ಪ್ರಾರಂಭವಾಯಿತು. ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಸಪ್ತಮಿ, ಅಷ್ಟಮಿ, ನವಮಿಯ ತನಕ ಕಾತ್ಯಾಯನರು ಆಕೆಯನ್ನ ಭಕ್ತಿಯಿಂದ ಪೂಜಿಸಿದರು. ಇನ್ನು ಪೌರಾಣಿಕ ಇತಿಹಾಸದ ಪ್ರಕಾರ ಗೋಪಿಕಾಸ್ತ್ರೀಯರು ಶ್ರೀಕೃಷ್ಣನನ್ನ ಪತಿಯಾಗಿ ಪಡೆಯುವ ಆಶಯದಿಂದ ಯಮುನಾ ತೀರದಲ್ಲಿ ಕಾತ್ಯಾಯಿನಿ ಪೂಜೆಯನ್ನ ನೆರವೇರಿಸಿದರು ಎಂಬ ಉಲ್ಲೇಖವೂ ಇದೆ. ದೇವಿ ಕಾತ್ಯಾಯಿನಿ ಸ್ವರೂಪದ ಬಗ್ಗೆ ಇನ್ನೊಮ್ಮೆ ಹೇಳ್ತೀನಿ. ಕಾತ್ಯಾಯಿನಿ ದೇವಿಯ ರೂಪವು ಬಂಗಾರದಂತೆ ಹೊಳೆಯುತ್ತಿರುತ್ತದೆ. ಆಕೆಯ 4 ಭುಜಗಳಿವೆ. ಬಲಗಡೆಯ ಮೇಲಿನ ಹಸ್ತವು ಅಭಯ ಮುದ್ರೆ, ಕೆಳಗಿನ ಹಸ್ತವು ವರಮುದ್ರೆ, ಎಡಗಡೆಯ ಮೇಲಿನ ಹಸ್ತದಲ್ಲಿ ಖಡ್ಗ, ಕೆಳಗಿನ ಹಸ್ತದಲ್ಲಿ ಕಮಲದ ಹೂವು. ಸಿಂಹವೇ ಆಕೆಯ ವಾಹನ. ಕೇಳೋದಕ್ಕೆ ಎಷ್ಟು ಇಂಪಾಗಿದೆ ಅಲ್ವಾ ಈ ವಾಕ್ಯನ.
ಇನ್ನು ನವರಾತ್ರಿಯ ಆರನೇ ದಿನದ ಕಾತ್ಯಾಯಿನಿಯ ಆರಾಧನೆಯ ಫಲ ತಿಳಿಯೋಣ. ಯಾರೆಲ್ಲ ಕಾತ್ಯಾಯಿನಿ ದೇವರನ್ನ ಅಥವಾ ಕಾತ್ಯಾಯಿನಿ ದೇವಿಯನ್ನ ಶ್ರದ್ಧಾ ಭಕ್ತಿಯಿಂದ ಆರಾಧಿಸ್ತಾರೋ ಅವರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ಚತುರ್ವಿಧ ಪುರುಷಾರ್ಥಗಳು, ರೋಗ, ದುಃಖ, ದಾರಿದ್ರ್ಯ ನಿವಾರಣೆ, ಜನ್ಮ ಜನ್ಮಾಂತರದ ಪಾಪಗಳ ನಾಶ, ಅಲೌಕಿಕ ತೇಜಸ್ಸು, ಕಾಂತಿ, ಸಮಾಧಾನ, ಸಂತೃಪ್ತಿ ದೊರೆಯುತ್ತದೆ. ಕಾತ್ಯಾಯಿನಿ ದೇವಿಯ ಪೂಜಾ ವಿಧಾನವನ್ನು ತಿಳಿಯೋಣ. ಇನ್ನು ಕಾತ್ಯಾಯಿನಿ ದೇವಿಯನ್ನು ಭಕ್ತಿಯಿಂದ ಆರಾಧಿಸುವ ಹೆಣ್ಣು ಮಕ್ಕಳು ಒಳ್ಳೆಯ ಗಂಡನನ್ನು ಪಡೆಯುತ್ತಾರೆ ಎಂದು ಹೇಳಲಾಗುತ್ತದೆ. ಪೂಜಾ ಸಮಯವನ್ನು ನೋಡೋಣ. ಬೆಳಗಿನ ಬ್ರಾಹ್ಮಿ ಮುಹೂರ್ತ ಮತ್ತು ಬೆಳಿಗ್ಗೆ 11:53ರಿಂದ 12:28ರವರೆಗೆ ಅಥವಾ ಸಂಜೆ 6:30ರಿಂದ 7:30ರವರೆಗೆ ಪೂಜೆ ಸಲ್ಲಿಸಬಹುದು. ಪೂಜೆಯಲ್ಲಿ ದಾಸಿವಾಳ, ಬಿಳಿ ಕಮಲದ ಹೂವು ಅಥವಾ ಪಾರಿಜಾತ ಹೂವು ಬಳಸಬಹುದು. ಈ ಕಾತ್ಯಾಯಿನಿ ದೇವಿಗೆ ಬೂದು ಬಣ್ಣ ಅಂದರೆ ತುಂಬ ಇಷ್ಟ, ಅವರ ಪ್ರಿಯವಾದ ಬಣ್ಣ. ಪೂಜಾ ಸಮಯದಲ್ಲಿ ಬೂದು ಬಣ್ಣವನ್ನು ಧರಿಸಿ ಪೂಜೆ ಮಾಡುವುದು ಒಳಿತು. ನೈವೇದ್ಯಕ್ಕೆ ಕೋಸಂಬರಿ, ಚಿತ್ರಾನ್ನ, ಅಕ್ಕಿ ಪಾಯಸ ಅಥವಾ ಸಬ್ಬಕ್ಕಿ ಪಾಯಸ ಮಾಡಬಹುದು ನೈವೇದ್ಯಕ್ಕೆ. ಕಾತ್ಯಾಯಿನಿ ದೇವಿಯ ಪೂಜೆ ಮಾಡಬೇಕಾದ್ರೆ ಹೇಳಬೇಕಾಗಿರುವಂಥ ಅಥವಾ ಪಠಿಸಬೇಕಾಗಿರುವಂಥ ಮಂತ್ರವನ್ನು ತಿಳಿದುಕೊಳ್ಳೋಣ. ಓಂ ಕಾತ್ಯಾಯಿನಿ ದೇವಿ ನಮಃ. ಚಂದ್ರಹಾಸೋಜ್ಞಾಲಂಕಾರ ಶಾರ್ದೂಲ ವರವಾಹನ ಕಾತ್ಯಾಯಿನಿ ದೇವಿ ಗತಿನಿ ಯಾ ದೇವಿ ಸರ್ವಭೂತೇಷು ಮಾ ಕಾತ್ಯಾಯಿನಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಪೂಜಾ ವಿಧಾನದ ಬಗ್ಗೆ ತಿಳ್ಕೊಳ್ಳೋಣ. ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಪೀಠ ಸ್ಥಾಪನೆಯನ್ನು ಮಾಡಬೇಕು. ಪೂಜಾ ಸ್ಥಳವನ್ನು ಗಂಗಾ ಜಲದಿಂದ ಅಥವಾ ಗಂಜಲದಿಂದ ನೀರನ್ನು ಹಾಕಿ ಶುದ್ಧೀಕರಿಸಿ ಮರದ ಹಲಿಗೆಯ ಮೇಲೆ ಪೀಠವನ್ನು ರಚಿಸಬೇಕು. ಅಕ್ಕಿ ಹಿಟ್ಟಿನಿಂದ ರಂಗೋಲಿ, ಅಷ್ಟದಳವನ್ನು ಅಥವಾ ಸ್ವಸ್ತಿಕನ್ನು ಬಿಡಿಸಬಹುದು. ದೇವಿಯನ್ನು ಆಹ್ವಾನ ಮಾಡುವುದು. ದೇವಿಯ ಮೂರ್ತಿ ಅಥವಾ ಚಿತ್ರವನ್ನು ಪೀಠದ ಮೇಲೆ ಇರಿಸಿ ಸ್ಥಾಪನೆ ಮಾಡಬೇಕು. ಅಲಂಕಾರ ಮತ್ತು ಅರ್ಪಣೆಗಳ ಬಗ್ಗೆ ತಿಳಿಯೋಣ. ದೇವಿಯ ಪ್ರತಿಷ್ಠಾಪನೆಯನ್ನು ಮಾಡುವಾಗ ಶುದ್ಧ ಗಂಗಾ ಜಲ ಅಥವಾ ಗಂಗಾ ನೀರಿನಿಂದ ಸ್ವಚ್ಛವನ್ನು ಮಾಡ್ಕೋಬೇಕು. ದೇವಿಗೆ ಪ್ರಿಯವಾಗಿರುವಂತಹ ಹಳದಿ ಬಟ್ಟೆಗಳನ್ನು ಅರ್ಪಿಸಬೇಕು. ಹೂವುಗಳು, ಕುಂಕುಮ ಹಚ್ಚಿ, ಗಂಧಗಳನ್ನು ಹಚ್ಚಿ, ಇನ್ನು 5ರಿಂದ 8, 9 ಥರದ ಹಣ್ಣುಗಳನ್ನು ಇಡಬಹುದು. ಸಿಹಿ ತಿಂಡಿಗಳನ್ನು ನೈವೇದ್ಯಕ್ಕೆ ಅರ್ಪಿಸಬಹುದು. ಜೇನುತುಪ್ಪವನ್ನು ಅರ್ಪಿಸಬಹುದು. ಕಾತ್ಯಾಯಿನಿ ದೇವಿಗೆ ವಿಶೇಷವಾಗಿ ಇಷ್ಟ ಆಗುತ್ತದೆ ಜೇನುತುಪ್ಪ. ಮಂತ್ರಪಠಣ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಆರತಿ, ಪೂಜೆಯ ಕೊನೆಯಲ್ಲಿ ದೇವಿಗೆ ಆರತಿಯನ್ನು ಮಾಡಿ ಪೂಜಾ ವಿಧಾನ ಸಂಪೂರ್ಣಗೊಳಿಸಿ. ಇನ್ನು ಬೂದು ಬಣ್ಣ ಕಾತ್ಯಾಯಿನಿ ದೇವಿಗೆ ಇಷ್ಟ ಅಂತ ಹೇಳಿದೆ. ಏನಕ್ಕೆ ಬೂದು ಬಣ್ಣ ಅಂತ ಹೇಳಿದ್ರೆ, ಬೂದು ಬಣ್ಣವು ಜ್ಞಾನ, ಶಾಂತಿ ಮತ್ತು ಏಕಾಗ್ರತೆಯನ್ನು ಪ್ರತಿನಿಧಿಸುತ್ತದೆ. ಈ ಬಣ್ಣದ ಬಟ್ಟೆಗಳನ್ನು ಧರಿಸುವುದರಿಂದ ಭಾವನೆಗಳನ್ನು ಸ್ಥಿತಿಗೊಳಿಸಬಹುದು ಅಥವಾ ಸ್ಥಿರಗೊಳಿಸಲು ಸಹಾಯವಾಗುತ್ತದೆ. ಈ ದಿನ ದೇವಿಯ ಆಶೀರ್ವಾದ ಪಡೆಯಲು ಬೂದು ಬಣ್ಣದ ಬಟ್ಟೆಯನ್ನು ದೇವಿಗೆ ಅರ್ಪಿಸುವುದು ಅಥವಾ ಪೂಜೆ ಮಾಡುವಾಗ ಬೂದು ಬಣ್ಣದ ಬಟ್ಟೆಯನ್ನು ನೀವು ಹಾಕೊಂಡ್ರೆ ದೇವಿಯ ಕೃಪೆಗೆ ನೀವು ಪಾತ್ರರಾಗಬಹುದು. ನಾವು ದೇವರ ಪೂಜೆ ಮಾಡುವಾಗ ಧೂಪ ದೀಪ ಬೆಳಗ್ತೇವೆ. ಅದೇ ರೀತಿ ನವರಾತ್ರಿಯಲ್ಲಿ ಪ್ರತಿದಿನವೂ ದುರ್ಗಾದೇವಿಗೆ ದೀಪವನ್ನು ಹಚ್ಚಬೇಕು. ಆದರೆ ದುರ್ಗಾದೇವಿಗೆ ನಾವು ನವರಾತ್ರಿಯಲ್ಲಿ ತುಪ್ಪದ ದೀಪವನ್ನು ಬೆಳಗಬೇಕಾ ಅಥವಾ ಎಣ್ಣೆಯ ದೀಪವನ್ನು ಬಳಸಬೇಕಾ, ಯಾವ ಎಣ್ಣೆ ಹಾಕಬೇಕು, ಹೇಗೆ ಯಾವ ಬತ್ತಿಯನ್ನು ಹಾಕಬೇಕು ಅನ್ನೋದನ್ನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಇವತ್ತು ಈ ವಿಡಿಯೋದಲ್ಲೇ ದೀಪದ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ದುರ್ಗಾದೇವಿಯ ಮುಂದೆ ಯಾವ ದೀಪವನ್ನು ಹಚ್ಚಿಡಬೇಕು ಅನ್ನೋದು ಪ್ರಶ್ನೆ ಆಗಿತ್ತು. ಹಾಗೆ ಯಾವ ದಿಕ್ಕಿನಲ್ಲಿ ದೀಪವನ್ನು ಇಡಬೇಕು, ಯಾವ ಎಣ್ಣೆಯನ್ನು ಯೂಸ್ ಮಾಡಬೇಕು, ಆ ಪ್ರಕಾರ ಹೇಳಬೇಕು ಅಂತಂದರೆ ನವರಾತ್ರಿಯಲ್ಲೇ ಅಂತ ಅಲ್ಲ, ಆದಷ್ಟು ಮನೆಯಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ಹೋದಾಗ ಶುದ್ಧ ತುಪ್ಪದಿಂದ ದೀಪ ಹಚ್ಚುವುದು ಮಂಗಳಕರ ಅಂತ ಹೇಳ್ತಾರೆ. ನಮಗೆ ಬೇಕು ಅಂತ ಅಂದರೆ ಎಳ್ಳೆಣ್ಣೆ ದೀಪವನ್ನು ಕೂಡ ಹಚ್ಚಬಹುದು. ನೀವು ದೇವಿಗೆ ಯಾವುದೇ ಎಣ್ಣೆಯಿಂದ ದೀಪವನ್ನು ಹಚ್ಚಿದರೂ ಮೂರ್ತಿಯ ಯಾವ ಬದಿಯಲ್ಲಿ ಯಾವ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು ಅನ್ನೋದನ್ನು ತಿಳ್ಕೋಬೇಕು. ಇದು ತುಂಬ ಇಂಪಾರ್ಟೆಂಟು, ತುಂಬ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ನೀವು ಎಳ್ಳೆಣ್ಣೆ ದೀಪವನ್ನು ಬೆಳಗಿಸಿದ್ರೆ ಅದನ್ನು ತಾಯಿಯ ಎಡಗೈ ಬದಿಯ ಅಂದರೆ ನಿಮ್ಮ ಬಲಗೈ ಬದಿಯಲ್ಲಿ ಹಚ್ಚಿಡಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹೀಗೆ ಸದಾಕಾಲ ದುರ್ಗೆ ದೇವಿಯ ಅನುಗ್ರಹವು ನಿಮ್ಮ ಮೇಲೆ ಇರುತ್ತೆ. ಇದೊಂದು ಪೂರ್ವಜರ ಕಾಲದಿಂದ ಬಂದಿರುವಂಥ ನಂಬಿಕೆ. ಇನ್ನು ಎರಡನೇದು, ನವರಾತ್ರಿಯ ದೀಪ ಹಚ್ಚಬೇಕಾದ್ರೆ ಏನೆಲ್ಲ ಗಮನದಲ್ಲಿಟ್ಕೊಂಡಿರಬೇಕು ಅನ್ನೋದು. ಮೇಯ್ನು ದೀಪ ಬೆಳಗಿಸ್ಬೇಕಾದ್ರೆ ಅಥವಾ ತುಪ್ಪದ ದೀಪದ ಬಳಿ ಉದ್ದವಾಗಿರುವಂಥ ಬತ್ತಿಯನ್ನು ಹಾಕಬೇಕು. ಉದ್ದವಾಗಿರುವಂಥ ಬತ್ತಿಯನ್ನು ಹೊಂದಿರಬೇಕು. ಮೇಯ್ನು ಎಳ್ಳೆಣ್ಣೆ ದೀಪವು ಕೆಂಪು ಅಥವಾ ಉದ್ದವಾದ ಬತ್ತಿಯನ್ನು ಹೊಂದಿರಬೇಕು ಎಂಬುದನ್ನು ನೆನಪಲ್ಲಿಟ್ಕೋಬೇಕು. ದೀಪ ಸ್ವಚ್ಛವಾಗಿರಬೇಕು. ಆ ದೀಪ ಎಲ್ಲಿಯೂ ಕೂಡ ಮುರಿದಿರಬಾರ್ದು ಅಥವಾ ಯಾವುದೇ ರೀತಿ ಹಾನಿಯಾಗಿರಬಾರ್ದು ದೀಪಕ್ಕೆ. ಯಾಕೆಂದರೆ ಪೂಜೆಯಲ್ಲಿ ನಾವು ಕುಳಿತುಕೊಂಡಾಗ ಅಥವಾ ಮುರಿದ ದೀಪವನ್ನು ಬೆಳಗಿಸುವುದು ಅಷ್ಟು ಶುಭವಲ್ಲ, ಅಶುಭ ಅಂತ ಹೇಳಲಾಗತ್ತೆ. ನವರಾತ್ರಿ ದೀಪವನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನೋದು ಶಾಸ್ತ್ರಗಳ ಪ್ರಕಾರ ದೀಪವನ್ನು ಯಾವಾಗಲೂ ಆಗ್ನೇಯ ದಿಕ್ಕಿನಲ್ಲೇ ಅಂದರೆ ಪೂರ್ವ ದಕ್ಷಿಣ ದಿಕ್ಕಿನಲ್ಲೇ ಇಡಬೇಕು. ಈ ದಿಕ್ಕನ್ನು ವಾಸ್ತುಶಾಸ್ತ್ರದಲ್ಲಿ ಬಹಳ ಮಂಗಳಕರವೆಂದು ಹೇಳಲಾಗಿದೆ. ನೀವು ಈ ಬಾರಿ ಏನಾದರೂ ದುರ್ಗಾದೇವಿಗೆ ದೀಪವನ್ನು ಬೆಳಗುವಾಗ ಈ ದಿಕ್ಕನ್ನಲ್ಲಿ ದೀಪ ಬೆಳಗಿಸಲು ಆಯ್ಕೆ ಮಾಡಿಕೊಳ್ಳಿ. ನವರಾತ್ರಿ ಹಬ್ಬದ ಸಮಯದಲ್ಲಿ ನೀವು ದೇವಿಗೆ ದೀಪವನ್ನು ಬೆಳಗಿಸುವಾಗ ಈ ಮೂರು ಪಾಯಿಂಟ್ ಹೇಳದ್ನಲ್ಲ, ಈ ಮೂರು ಪಾಯಿಂಟನ್ನು ನೆನಪಲ್ಲಿ ಇಟ್ಕೊಂಡು ದೀಪ ಹಚ್ಚಿದ್ರೆ ಖಂಡಿತವಾಗ್ಲೂ ದೇವಿ ಕೃಪೆಗೆ ನೀವು ಪಾತ್ರರಾಗ್ತೀರಾ ಅಂತಲೇ ಹೇಳಬಹುದು. ದೀಪಗಳಲ್ಲಿ ವಿಧ ವಿಧವಾದಂಥ ದೀಪಗಳಿದೆ. ಇವಾಗ ಅಕ್ಕಿ ಹಿಟ್ಟಿಂದ ಮಾಡಿರುವಂಥ ತಂಬಿಟ್ಟಿನ ಮೇಲೆ ನಾವು ದೀಪ ಹಚ್ತೀವಿ, ನಿಂಬೆಹಣ್ಣಿನ ದೀಪ ಹಚ್ತೀವಿ, ಮತ್ತು ತೆಂಗಿನಕಾಯಿಯಿಂದ ದೀಪ ಹಚ್ತೀವಿ. ಮತ್ತು ಇನ್ನೂ ಹೇಳಬೇಕು ಅಂತಂದರೆ ಕೆಲವು ವಾರಗಳಲ್ಲಿ, ಅದರಲ್ಲೂ ಗುರುವಾರ ಟೈಮು ಕುಷ್ಮಾಂಡ ದೇವರಿಗೆ ಅಂತಂದರೆ ಕುಂಬಳಕಾಯಿಯಿಂದ ದೀಪನ ಬೆಳಗ್ತೀವಿ. ಹೀಗೆ ನಾನಾ ಥರ ದೀಪಗಳಿದೆ. ನಾವು ಯಾವ್ಯಾವ ವಾರಗಳು ಯಾವ್ಯಾವ ದೇವರಿಗೆ ಯಾವ್ಯಾವ ಥರ ದೀಪಗಳನ್ನು ಹಚ್ಚಬೇಕು ಅಂತ ತಿಳ್ಕೊಂಡು ಆ ವಾರಗಳಲ್ಲಿ ದೀಪವನ್ನು ಹಚ್ಚಿದ್ರೆ ನಾವು ಮಾಡ್ತಿರುವಂಥ ಕೆಲವು ವ್ರತಗಳಿಗೆ ಪ್ರತಿಫಲ ಸಿಗುತ್ತೆ. ಇನ್ನು ತುಪ್ಪದ ದೀಪ, ಬೆಲ್ಲದ ದೀಪ, ತೆಂಗಿನಕಾಯಿ ಬಟ್ಲದ ದೀಪ, ಇನ್ನು ಹಾಗೆ ಕುಷ್ಮಾಂಡ ದೀಪ ಹೊರಗಡೆ ಇಡ್ತಾರೆ. ಇಷ್ಟನ್ನು ನಾವು ಮನೆಯಲ್ಲಿ ಮಾಡ್ಬೋದು. ದೇವಸ್ಥಾನದಲ್ಲಿ ಮಾತ್ರ ಅಂತಂದರೆ ಈ ಕುಂಬಳಕಾಯಿ ದೀಪನೂ ಮಾಡ್ಬೋದು. ಮತ್ತು ಇನ್ನೊಂದು ನಿಂಬೆಹಣ್ಣಿನ ದೀಪ ಮನೆಯಲ್ಲಿ ಯಾರೂ ಮಾಡಲ್ಲ, ಅದು ಮಾಡಬಾರ್ದು ಆ್ಯಕ್ಚುಲಿ. ದೇವಸ್ಥಾನಗಳಲ್ಲಿ ಮಾತ್ರ ನಿಂಬೆಹಣ್ಣಿನ ದೀಪವನ್ನು ಹಚ್ತಾರೆ, ಅದು ಶಕ್ತಿ ದೇವತೆಗಳಿಗೆ. ಅದರಲ್ಲೂ ರಾಹುಕಾಲದಲ್ಲಿ ಹಚ್ಚಬೇಕು, ಆವಾಗ ಅದರ ಪ್ರತಿಫಲ ನಮಗೆ ದೊರಕುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. ನಾನು ಸಿಗ್ತೀನಿ ಇನ್ನೊಂದು ಇನ್ಫಾರ್ಮೆಟಿಕ್ ಆಗಿರುವಂಥ ವಿಡಿಯೋ ಜೊತೆಗೆ. Thank you for watching.